ಚಿರಕಾಲ ಇರಲಿ ಈ ಸ್ನೇಹ, ಚಿರಕಾಲ ಇರಲಿ ಈ ಪ್ರೇಮ, ಚಿರಕಾಲ ಇರಲಿ ಈ ಹಾಡು, ಚಿರಕಾಲ ಇರಲಿ ಈ ನೆನಪು. ಹೇ ನಮಸ್ತೆ.
ನಮಸ್ಕಾರ ವೀಕ್ಷಕರೇ, ಪೀಸ್ ಆಟೋ ಸಂಘಟನೆಯ ಅಧ್ಯಕ್ಷರಾದ ರಘು ನಾರಾಯಣಗೌಡರವರ ಆತ್ಮೀಯ ಸ್ನೇಹಿತರಾದ ಜೈ ಭಾರತ ವಾಹನ ಚಾಲಕರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಚಂದ್ರಕುಮಾರ್ ಅವರ ಜನ್ಮದಿನವನ್ನ ಪೀಸ್ ಆಟೋ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೊಂದಿಗೆ ಅದ್ಧೂರಿಯಾಗಿ ಜನ್ಮದಿನಕ್ಕೆ ಶುಭ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಪೀಸ್ ಆಟೋ ಸಂಘಟನೆಯ ಸದಸ್ಯರುಗಳಾದ ರವಿಗೌಡ, ಸ್ವಾಮಿಗೌಡ ರವರ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ಇವತ್ತು ನಮ್ಮ ಚಾಲಕರ ಕಣ್ಮಣಿಯಾದಂತಹ ಜೈ ಭಾರತ್ ವಾಹನ ಚಾಲಕರ ಸಂಘದ ಅಧ್ಯಕ್ಷರಾದ ಚಂದ್ರಣ್ಣ ಅವರು ಬರ್ತಡೆ. ನಾವೆಲ್ಲ ಪ್ರೀತಿಯಿಂದ ಅಣ್ಣಾಜಿ ಅಂತ ಕರಿತೀವಿ. ನಮ್ಮೆಲ್ಲ ಚಾಲಕರು ಆ ಅವರು ನಮ್ಮ ಸಂಘಟನೆಯವರು ಅಂತಾನೆ ತಿಳ್ಕೊಂಡು ಇವತ್ತು ಎಲ್ಲರೂ ಇಷ್ಟು ದೊಡ್ಡದಾಗಿ ಬಂದು, ದೊಡ್ಡ ಮಟ್ಟದಲ್ಲಿ ಬಂದು ಆ ಹುಟ್ಟುಹಬ್ಬನ ಯಶಸ್ವಿ ಮಾಡಿದ್ದಾರೆ. ಇದೇ ರೀತಿ ಆ ಚಾಲಕರ ಪ್ರೀತಿ ಯಾವಾಗ್ಲೂ ಆ ಚಂದ್ರಣ್ಣ ಅವ್ರ ಮೇಲೆ ಇರ್ಲಿ. ಮತ್ತು ಅಣ್ಣಾಜಿನೂ ಅಷ್ಟೇ, ಯಾವುದೇ ಒಬ್ಬ ಚಾಲಕರು ಕಷ್ಟ ಅಂತ ಬಂದಾಗ ಆ, ನನಗಿಂತ ಮೊದಲು ಹೋಗಿ ನಿಂತ್ಕೊಂಡು ಕೆಲಸ ಮಾಡ್ಕೊಡ್ತಾರೆ. ಆ ಒಂದು ಕೆಲಸ ಇವತ್ತು ಇಷ್ಟು ಜನ ಚಾಲಕರು ಇಲ್ಲಿ ಬರುವಂತ ಮಾಡಿದೆ. ಮತ್ತೆ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಆ, ಸ್ವಾಮಿಯವರು ಬರ್ತಡೆ ಇವತ್ತು. ಮತ್ತೆ ನಮ್ಮ ಇನ್ನೊಬ್ಬ ಚಾಲಕರು ನಮ್ಮ ರವಿಗೌಡರದು ಇವತ್ತಿತ್ತು. ಮೂರು ಜನದ್ದು ಇವತ್ತು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿ ಏನು ಬಂದಂತ ಎಲ್ಲಾ ಚಾಲಕರಿಗೂ ಅನುದಾನ ಮಾಡುವ ಮುಖಾಂತರ ಇವತ್ತು ಹುಟ್ಟುಹಬ್ಬ ಆಚರಣೆ ಆಗಿದೆ. ಇದೇ ರೀತಿ ನಮ್ಮ ಎಲ್ಲಾ ಆ ದುಷ್ಟಶಕ್ತಿಗಳು ನಮ್ಮ ಕಣ್ಮೇಲೆ ಬೀಳ್ದಂಗಿದ್ದು ಎಲ್ಲರೂ ನಾವೆಲ್ಲ ಒಂದಾಗಿ ಇದೇ ರೀತಿ ಚಾಲಕರ ಸೇವೆ ಮಾಡ್ಕೊಂಡು ಹೋಗುವಂತ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಅಣ್ಣಾಜಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ.
ಚಿರಕಾಲ ಇರಲಿ ಈ ಸ್ನೇಹ, ಚಿರಕಾಲ ಇರಲಿ ಈ ಪ್ರೇಮ, ಚಿರಕಾಲ ಇರಲಿ ಈ ಹಾಡು, ಚಿರಕಾಲ ಇರಲಿ ಈ ನೆನಪು. ಪಕ್ಕದ ಊರು ನನ್ನೂರು, ಹಿಂದೊಮ್ಮೆ ಎರಡು ಒಂದೂರು, ಇಲ್ಲಿನ ಜನರು ನಿನ್ನೋರು, ಒಂದಾಗಿ ಇರುವ ಅನ್ನೋರು. ನಿಮ್ಮೂರ ದಾಸಪದ ನಮ್ಮೂರಲ್ಲಿ, ನಿಮ್ಮೂರ ಜ್ಞಾನಪದ ನಮ್ಮೂರಲ್ಲಿ.
ಈ ದಿನ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವಂತ ನನ್ನ ಆತ್ಮೀಯ ಸ್ನೇಹಿತ, ಆ, ನನ್ನ ಗೆಳೆಯ, ನಿಜಕ್ಕೂ ಗೆಳೆಯ. ನಮ್ಮವರ ಸ್ನೇಹ ಹೆಂಗಿದೆ ಅಂದ್ರೆ ಆ ಅಣ್ಣ ತಮ್ಮ ಅಣ್ಣ ತಮ್ಮ ಅಂತ ಹೆಚ್ಚಾಗಿದೆ. ಹಾಗೆ ಅವ್ರಿಗೆ ಯಾವುದು ತೊಂದರೆ ಆಗಿಲ್ಲ, ಅವ್ರಿಗೇನು ಪ್ರಾಬ್ಲಮ್ ಆಗ್ಬಾರ್ದು, ನಾನು ಬಂದು ಒಂದು ಸಂಘಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಯಾವ್ದು ತೊಂದರೆ ಆಗ್ಬಾರ್ದು ಅಂತ ಅವ್ರು ಬಂದು ಅವರು ಮುಂದೆ ನಿಂತ ನಿಂತು ನಾವು ಅವ್ರಿಗೆ ಸಪೋರ್ಟ್ ಆಗಿ ನಿಂತು ಒಂದು ಸಂಘಟನೆಗೆ ಬೆಂಬಲವಾಗಿ ನಿಂತು ಇವತ್ತಿನ ದಿನ ಒಳ್ಳೆ ರೀತಿ ಒಂದು ಸಂಘಟನೆ ನಿಂತ ಹೋಗ್ಬೇಕು ಅನ್ನೋ ಚಾಲಕರಿಗೆ ಒಳ್ಳೊಳ್ಳೆ ರೀತಿ ಕಷ್ಟ ಸುಖಗಳನ್ನು ಭಾಗಿಯಾಗ್ತಾ ಒಂದ್ ಒಳ್ಳೆ ಏನೋ ಚಾಲಕರಿಗೆ ಒಂದ್ ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ಈ ದಿನ ಒಂದು ಪೀಸ್ ಆಟೋ ಸಂಘಟನೆಗೆ ನಾನು ಬಂದಿದ್ದೆ ಅಂತ ಅವ್ರಿಗೆ ನಾನು ಒಬ್ಬ ಸದಸ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಯಾಕೆ ಅಂದ್ರೆ ಆ ಈ ಒಂದು ಕುಟುಂಬದಲ್ಲಿ ಆ ನಾನು ಒಬ್ಬ ಇರಲ್ಲ ಇರೋಣ ಅಂತ ನನಗೂ ಒಂದು ಆಸೆ ಆಯ್ತು. ಹಾಗೆ ಖಾಸಗಿ ಸ- ಕ- ಕ- ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದಿಂದ ನನಗೆ ತುಂಬಾ ಜನ ಎಲ್ಲರೂ ವಿಶ್ ಮಾಡಿದ್ದಾರೆ, ಅವ್ರಿಗೂ ಎಲ್ಲ ನಾನು ಧನ್ಯವಾದ ತಿಳಿಸ್ತೀನಿ. ಹಾಗೂ ಸಂಘಟನೆಗಳ ಒಕ್ಕೂಟ ನಮ್ಮ ಜೊತೆ ಇದೆ, ನಮ್ಮ ನಟರಾಜ್ ಶರ್ಮಾ ಸರ್ ನಮ್ಮ ಜೊತೆಲಿದ್ದಾರೆ, ನಾಯಕರು, ಒಕ್ಕೂಟದ ಅಧ್ಯಕ್ಷರು, ಇವರೆಲ್ಲರೂ ನಮಗೆ ಶುಭಾಶಯ ತಿಳಿಸಿದ್ದಾರೆ. ಇನ್ನೂ ಶಕ್ತಿ ಜಾಸ್ತಿ ಆಗ್ತಾ ಇದೆ. ನಾವು ಚಾಲಕರಿಗೆ ಏನೋ ಒಂದು ಒಳ್ಳೆ ಸುದ್ದಿ ಕೊಡಬೇಕು, ಒಳ್ಳೆಯದೇ ಮಾಡಬೇಕು ಅಂತೇಳಿ ಈ ದಿನ ನಾನು ಬಯಸ್ತಾ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. Thank you.